ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, P D O kaddaya kannada ಪರೀಕ್ಷೆಯಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಆಯ್ಕೆಗಳಿರೋದಿಲ್ಲ ಅಂತ ನಾನು ಪ್ರತಿ ಬಾರಿ ವಿಡಿಯೋ ಮಾಡಬೇಕಾದ್ರೂ ಕೂಡ ನಿಮಗೆ ಹೇಳ್ತಾನೆ ಇದ್ದೀನಿ. ಸೊ ಆಯ್ಕೆಗಳಿಲ್ಲದೇ ಆನ್ಸರ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಎಲ್ಲವನ್ನು ಕೂಡ ಓದ್ಕೊಳ್ಬೇಕಾಗತ್ತೆ. ಪದಗಳ ಅರ್ಥ ಆಗಿರ್ಬೋದು, ತತ್ಸಮ ತದ್ಭವ ಆಗಿರ್ಬೋದು, ಹಾಗೆಯೇ ವಿರುದ್ಧಾರ್ಥಕ ಪದ ಆಗಿರ್ಬೋದು. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದಾಗ ಅಲ್ಲಿ ಆಪ್ಷನ್ಸ್ ಇರುತ್ತೆ, ನಾವು ಗೆಸ್ ಮೇಲೆ ಬರಿಬಹುದು ಇದು ಆನ್ಸರ್ ಅಂತ. ಸೊ ನಮಗೆ ಆಯ್ಕೆಗಳೇ ಇಲ್ಲ ಅಂತಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಸಮಾನಾರ್ಥಕ ಪದಗಳು ಅಂದರೆ ಪದಗಳ ಅರ್ಥ, ಹಾಗೆಯೇ ವಿರುದ್ಧಾರ್ಥಕ ಪದಗಳು, ಹಾಗೆ ನುಡಿಗಟ್ಟುಗಳು, ಇದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಅಂತ ಒಂದಷ್ಟು ಸಮಾನಾರ್ಥಕ ಪದಗಳನ್ನು, ನುಡಿಗಟ್ಟುಗಳನ್ನು, ವಿರುದ್ಧಾರ್ಥಕ ಪದಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಅನುಕೂಲ ಆಗುತ್ತೆ ಅಂತ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, ಇಲ್ಲಿ ಸಮಾನಾರ್ಥಕ ಪದಗಳು ಅಂದರೆ ಸಮಾನಾರ್ಥಕ ಪದಗಳು ಅಂದರೆ ಪದಗಳ ಅರ್ಥ ಆಗಿರ್ಬೋದು, ಅದಕ್ಕೆ ಇರ್ತಕ್ಕಂಥ ಬೇರೆ ಬೇರೆ ಅರ್ಥಗಳನ್ನು ನಾವು ನೋಡ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಸೂರ್ಯನಿಗೆ ಭಾಸ್ಕರ, ಇನ, ನೇಸರ, ಈ ಥರ ಎಲ್ಲ ಅರ್ಥಗಳಿದೆಯಲ್ಲ, ಅದೇ ಥರ ಇಲ್ಲಿ ಕೆಲವು ಕೆಲವೊಂದಷ್ಟು ಸಮಾನಾರ್ಥಕ ಪದಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಮೊದಲನೇದು ನೋಡಿ, ಇಲ್ಲಿ ಅಂಗವಣೆ ಅಂತ ಇದೆ. ಅಂಗವಣೆ ಅಂತ ಹೇಳಿದ್ರೆ ಏನು? ದೇಹ ರಚನೆ ಅಂತಕ್ಕಂತಹ ಒಂದು ಅರ್ಥ ಬರುತ್ತೆ. ಅಜಿಹ್ವ ಅಂತ ಹೇಳಿದ್ರೆ ಕಪ್ಪೆ ಅಂತ ಹೇಳಿ ಅರ್ಥ ಬರುತ್ತೆ. ಅಟಮಟಿಗೆ ಅಂತ ಹೇಳಿದ್ರೆ ಮೋಸಗಾರ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಮೂರನೇದು ನೋಡಿ, ಇಲ್ಲಿ ಅಟಮಟಿಗೆ ಅಂತ ಹೇಳಿದ್ರೆ ಮೋಸಗಾರ. ಇನ್ನು ನಾಲ್ಕನೇದು ಆಮಲಕ ಅಂತ ಹೇಳಿದ್ರೆ ನೆಲ್ಲಿಕಾಯಿ ಗಿಡ ಅಥವಾ ನೆಲ್ಲಿಕಾಯಿಯನ್ನು ನಾವಿಲ್ಲಿ ಆಮಲಕ ಅಂತ ಹೇಳಿ ಕರಿತೀವಿ. ಆಕ್ಚುಲಿ ಇದು ಒಂದು ಸಂಸ್ಕೃತ ಪದ ಆಮಲಕ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಐದನೇದು ಇಡರು ಅಂತ ಹೇಳಿದ್ರೆ ಎತ್ತರದ ಪ್ರದೇಶ, ಹಗೆತನ, ತೊಂದರೆ, ಈ ಎಲ್ಲ ಅರ್ಥಗಳು ಬರುತ್ತೆ ಈ ಒಂದು ಇಡರು ಅನ್ನುವಂತಹ ಒಂದು ಪದಕ್ಕೆ. ಇನ್ನು ಆರನೇದು ಈಡಾಡು. ಈಡಾಡು ಅಂತ ಹೇಳಿದ್ರೆ ಬಿಸಾಡು, ತೂರಿ ಚೆದರು, ಬೆದರಿಸು, ಈ ರೀತಿಯಾದಂತಹ ಅರ್ಥಗಳು ಬರುತ್ತೆ ಈಡಾಡು ಅನ್ನುವಂತಹ ಒಂದು ಪದಕ್ಕೆ. ನೆಕ್ಸ್ಟ್ ಏಳನೇದು ಇರುಂಬು ಅಂತ ಇದೆ. ಇರುಂಬು ಅಂತ ಹೇಳಿದ್ರೆ ಬಹಳ ಬಿರುಸಾಗಿ ಬರುವಂಥದ್ದು, ಬಿರುಸು ನೋಟ ಅಂತ ಹೇಳ್ತಾರಲ್ಲ ಅದು, ಹಾಗೆ ಒರಟುತನ. ಸೊ ಇದು ಈ ಒಂದು ಪದಕ್ಕೆ ಅರ್ಥ ಆಗಿರುವಂಥದ್ದು. ನೆಕ್ಸ್ಟ್ ಎಂಟನೇದು ಉಕ್ಕಂದ. ಉಕ್ಕಂದ ಅಂತ ಹೇಳಿದ್ರೆ ಹೆಚ್ಚು, ಅಧಿಕ, ವಿಶೇಷ ಕಂದ ಅಂತ ಹೇಳ್ಬಿಟ್ಟು ಅರ್ಥ ಬರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಉಚಾಯಿಸು ಅಂತ ಇದೆ. ಸೊ ಉಚಾಯಿಸು ಅಂತ ಹೇಳಿದ್ರೆ ಸಮಯವನ್ನ ಮೀರು ಅನ್ನುವಂತಹ ಒಂದು ಅರ್ಥ ಬರುವಂಥದ್ದು. ಹತ್ತನೇದು ನೋಡಿ, ಉಚ್ಛ್ವಾಸ ಅಂತ ಹೇಳಿದ್ರೆ ಉಸಿರನ್ನ ಎಳೆಯುವಿಕೆ ಅಥವಾ ಉಸಿರಾಡುವಿಕೆ. ನಾವು ಹೇಳ್ತೀವಲ್ವಾ ಉಚ್ಛ್ವಾಸ ನಿಶ್ವಾಸ ಅಂತ ಹೇಳ್ತೀವಲ್ವಾ, ಸೊ ಅದು. ಸೊ ಇಲ್ಲಿ ನೆಕ್ಸ್ಟ್ ಹನ್ನೊಂದನೇದು ನೋಡಿ, ಎಬಡ ಅಂತ ಇದೆ. ಎಬಡ ಅಂತ ಹೇಳಿದ್ರೆ ತಿಳಿಗೇಡಿ, ತೇಲು ಮಾತಿನವ ಅಂತ ಹೇಳಿ ಅರ್ಥ. ಹನ್ನೆರಡನೇದು ಉದಿತ. ಉದಿತ ಅಂತ ಹೇಳಿದ್ರೆ ಮೊಳೆತ, ಹುಟ್ಟಿದ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹದಿಮೂರನೇದಾಗಿ ಎರೆವಟ್ಟು. ಎರೆವಟ್ಟು ಅಂತ ಹೇಳಿದ್ರೆ ಮನೆ, ಆಧಾರ, ಆಶ್ರಯ ಸ್ಥಾನ ಅನ್ನುವಂತಹ ಒಂದು ಅರ್ಥ. ನೆಕ್ಸ್ಟು ಹದಿನಾಲ್ಕನೇದು ಐರದಳಿ. ಐರದಳಿ ಅಂತ ಹೇಳಿದ್ರೆ ನಾವು ಮಂಗಳಸೂತ್ರ, ಮಾಂಗಲ್ಯ ಸೂತ್ರ ಏನು ಏನಿದೆ ಅಲ್ಲ ಅದನ್ನು ನಾವು ಐರದಳಿ ಅಂತ ಹೇಳಿ ಕರಿತೀವಿ. ತಾಳಿ, ಮಂಗಳಸೂತ್ರ, ಮಾಂಗಲ್ಯ ಸೂತ್ರ ಅಂತ. ನೆಕ್ಸ್ಟು ಹದಿನೈದನೇದಾಗಿ ಒಲವರ. ಒಲವರ ಅಂತ ಹೇಳಿದ್ರೆ ಆನಂದವಾಗಿರೋದು, ಸಂತೋಷವಾಗಿರೋದು, ಖುಷಿಯಾಗಿರೋದು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹದಿನಾರನೇದು ನೋಡಿ ಓದಾಳಿ. ಓದಾಳಿ ಅಂತ ಹೇಳಿದ್ರೆ ಓದಿನಲ್ಲಿ ಪ್ರೀತಿ ಉಳ್ಳಂಥವನು, ಓದುಗ, ಪಂಡಿತ, ಸೊ ಈ ರೀತಿಯಾದಂತಹ ಒಂದು ಅರ್ಥ ಬರುತ್ತೆ. ಹದಿನೇಳನೇದು ಔದುಂಬರ. ಔದುಂಬರ ಅಂತ ಹೇಳಿದ್ರೆ ತಾಮ್ರ, ಅಶ್ವತ್ಥ ವೃಕ್ಷ, ಅಶ್ವತ್ಥ ಮರ ಕೇಳಿದಿರಲ್ಲ, ಅತ್ತಿಯ ಮರ, ಇದಕ್ಕೆ ಔದುಂಬರ ಅಂತ ಹೇಳಿ ಕರಿತೀವಿ. ಇನ್ನು ಹದಿನೆಂಟನೇದು ನೋಡಿ ಕಟೋಕ್ತಿ ಅಂತ ಇದೆ. ಸೊ ಕಟೋಕ್ತಿ ಅಂತ ಹೇಳಿದ್ರೆ ಕೊಂಕು ಮಾತು, ಬಿರುಸು ಮಾತು ಅಂತ ಅರ್ಥ ಬರುತ್ತೆ. ಕಟೋಕ್ತಿ ಅಂತ ಹೇಳಿದ್ರೆ ಕೊಂಕು ಮಾತಾಡುವಂಥದ್ದು, ಬಿರುಸಾಗಿ ಮಾತಾಡುವಂಥದ್ದು ಅಂತ. ಇನ್ನು ಹತ್ತೊಂಬತ್ತನೇದು ನೋಡಿ ಕೀಲಾರಿ ಅಂತ ಇದೆ. ಕೀಲಾರಿ ಅಂತ ಹೇಳಿದ್ರೆ ಹಾಲಿನ ವ್ಯಾಪಾರಿ, ಹಾಲು ಮಾರಾಟಗಾರರನ್ನ ಕೀಲಾರಿ ಅಂತ ಹೇಳಿ ಅರ್ಥ ಬರುವಂಥದ್ದು. ದಿಗಂಬರ ಅಂತ ಹೇಳಿದ್ರೆ ಇಪ್ಪತ್ತನೇದು ನೋಡಿ ನಗ್ನತೆ ಅನ್ನುವಂತಹ ಅರ್ಥ ಬರುತ್ತೆ ದಿಗಂಬರ ಅಂತ ಹೇಳಿದ್ರೆ. ಇಪ್ಪತ್ತೊಂದನೇದು ಶಹರು ಅಂತ ಇದೆ. ಶಹರು ಅಂತ ಹೇಳಿದ್ರೆ ಪಟ್ಟಣ ಅನ್ನುವಂತಹ ಒಂದು ಅರ್ಥ. ಹಾಗೆಯೇ ಇಪ್ಪತ್ತೆರಡನೇದು ಸುಷುಪ್ತಿ. ಸುಷುಪ್ತಿ ಅಂತ ಹೇಳಿದ್ರೆ ಗಾಢ ನಿದ್ರೆಯಲ್ಲಿ ಇರುವಂಥದ್ದನ್ನ ಇಲ್ಲಿ ಸುಷುಪ್ತಿ ಅನ್ನುವಂತಹ ಒಂದು ಅರ್ಥದ ಮುಖಾಂತರ ತಿಳಿಸಿರೋ ಅಂಥದ್ದು. ಇಪ್ಪತ್ತ ಮೂರನೇ ಒಂದು ಅರ್ಥ ನೋಡಿ ಹಾರವ ಅಂತ ಇದೆ. ಹಾರವ ಅಂತ ಹೇಳಿದ್ರೆ ಬ್ರಾಹ್ಮಣ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಇಪ್ಪತ್ತ ನಾಲ್ಕನೇದು ತಾಲವು ಅಂತ ಇದೆ. ತಾಲವು ಅಂತ ಹೇಳಿದ್ರೆ ನಾಲಿಗೆ ಅನ್ನುವಂತಹ ಒಂದು ಅರ್ಥ. ಹಾಗೆಯೇ ಇಪ್ಪತ್ತೈದನೇದು ಪೊಗದಿ. ಪೊಗದಿ ಪೊಗದಿ ಅಂತ ಹೇಳಿದ್ರೆ ತೆರಿಗೆ ಅಥವಾ ಕರ, ಟ್ಯಾಕ್ಸ್ ಅಂತ ಏನು ಹೇಳ್ತೀವಲ್ಲ ಅದನ್ನ ಇಲ್ಲಿ ಪೊಗದಿ ಅಂತ ಹೇಳಿ ಅರ್ಥ ಕೊಟ್ಟಿದ್ದಾರೆ. ಅಂದ್ರೆ ತೆರಿಗೆ, ಕರ ಅಂತ ಹೇಳ್ಬಿಟ್ಟು. ಸೊ ಇಪ್ಪತ್ತೈದು ಅರ್ಥಗಳನ್ನ ನೀವು ತಿಳ್ಕೊಂಡಿದ್ದೀರಿ. ನೆಕ್ಸ್ಟು ವಿರುದ್ಧಾರ್ಥಕ ಪದಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದು ಐಹಿಕ ಅಂತ ಇದೆ. ಐಹಿಕ ಪದದ ವಿರುದ್ಧಾರ್ಥಕ ಪದ ದೈಹಿಕ, ಕುರೂಪ ಪದದ ವಿರುದ್ಧಾರ್ಥಕ ಪದ ಸುರೂಪ, ಖಂಡಿಸು ಮಂಡಿಸು, ಗುಣಾಢ್ಯ ಗುಣಹೀನ, ಘೋಷ ಅಘೋಷ, ತಿರುಕ ಧನಿಕ, ಗಂಧ ದುರ್ಗಂಧ, ತಪ್ಪು ಒಪ್ಪು, ತರ್ಕಬದ್ಧ ತರ್ಕಹೀನ, ಪರದೇಶ ಸ್ವದೇಶ, ಬದ್ಧ ಅಸಂಬದ್ಧ, ಪ್ರವೃತ್ತಿ ನಿವೃತ್ತಿ, ಶಮನ ಉಲ್ಬಣ, ಸಹಿತ ರಹಿತ, ಸ್ವಾತಂತ್ರ್ಯ ದಾಸ್ಯ, ಮರೆವು ಸ್ಮೃತಿ, ವಿಧೇಯ ಅವಿಧೇಯ, ಹರ್ಷ ವಿಷಾದ, ಶೀಘ್ರ ವಿಳಂಬ, ಕೋಮಲ ಕಠಿಣ, ಆಶಾವಾದ ನಿರಾಶಾವಾದ, ತೆಗಳು ಹೊಗಳು. ಇಪ್ಪತ್ತ ಮೂರನೇದು ಆಸ್ತಿಕ ನಾಸ್ತಿಕ, ಇಪ್ಪತ್ನಾಲ್ಕು ದುಷ್ಕಾರ್ಯ ಸತ್ಕಾರ್ಯ. ಇಪ್ಪತ್ತೈದು ಏಕಾಭಿಪ್ರಾಯ ಭಿನ್ನಾಭಿಪ್ರಾಯ. ಸೊ ಇಪ್ಪತ್ತೈದು ವಿರುದ್ಧ ಪದಗಳನ್ನು ಕೂಡ ನೀವು ತಿಳ್ಕೊಂಡ್ರಿ. ಸೊ ನೆಕ್ಸ್ಟು ನುಡಿಗಟ್ಟುಗಳ ಬಗ್ಗೆ ನೋಡ್ತಾ ಹೋಗೋಣ. ಇವಾಗ ನುಡಿಗಟ್ಟು ಏನೇನಿದೆ ಅಂತ ಹೇಳ್ಬಿಟ್ಟು ಮೂರನೇದು ನುಡಿಗಟ್ಟು. ಮೊದಲನೇದು ನೋಡಿ ಇಲ್ಲಿ ಅಳಲೇಕಾಯಿ ಪಂಡಿತ ಅಂತ ಇದೆ. ಸೊ ಅಳಲೇಕಾಯಿ ಪಂಡಿತ ಅಂತ ಹೇಳಿದ್ರೆ ಇಲ್ಲಿ ನಕಲಿ ವೈದ್ಯ ಅನ್ನುವಂತಹ ಒಂದು ಅರ್ಥ. ಅಳಲೇಕಾಯಿ ಪಂಡಿತ ಅನ್ನುವಂತಹ ನುಡಿಗಟ್ಟಿನ ಅರ್ಥ ನಕಲಿ ವೈದ್ಯ ಅಂತ ಹೇಳಿ. ಎರಡನೇದು ಅಜ್ಜಿ ಕತೆ ಅಂತ ಇದೆ. ಸೊ ಅಜ್ಜಿ ಕತೆ ಅಂತ ಹೇಳಿದ್ರೆ ಇಲ್ಲಿ ಕಟ್ಟುಕತೆ ಅನ್ನುವಂತಹ ಒಂದು ಅರ್ಥ, ಈ ನುಡಿಗಟ್ಟಿನ ಅರ್ಥ ಕಟ್ಟುಕತೆ. ಮೂರನೇದು ಇಹಲೋಕ ಯಾತ್ರೆ ಮುಗಿಸು ಅಂತ ಹೇಳಿದ್ರೆ ಸಾಯು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ನಾಲ್ಕನೇದು ಉಪ್ಪು ಖಾರ ಹಚ್ಚು ಅಂತಂದ್ರೆ ಇಲ್ಲದೇ ಇರೋದನ್ನ ಸೇರಿಸ್ಕೊಂಡು ಹೇಳೋದು. ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಹೇಳ್ಬಿಡು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಉಪ್ಪು ಖಾರ ಹಚ್ಚು ಅಂದ್ರೆ ಇಲ್ಲದೇ ಇರೋದನ್ನ ಸೇರಿಸಿ ಹೇಳೋ ಅಂಥದ್ದು. ಐದನೇದು ನೋಡಿ ಒಡಕು ಹಣೆಯವ ಅಂತ ಇದೆ. ಒಡಕು ಹಣೆಯವ ಈ ಒಂದು ನುಡಿಗಟ್ಟಿನ ಅರ್ಥ ಬಂದು ಇಲ್ಲಿ ದುರಾದೃಷ್ಟವಂತ, ಅದೃಷ್ಟ ಇಲ್ಲದೆ ಇರೋನು, ಅನ್ಲಕ್ಕಿ ಫೆಲೋ ಅಂತ ಹೇಳ್ತೀವಲ್ಲ, ಸೊ ಅದು ಒಡಕು ಹಣೆಯವ ಅಂದರೆ ದುರಾದೃಷ್ಟವಂತ. ಆರನೇದು ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡು ಅಂತ ಹೇಳಿದ್ರೆ ಬಹಳ ಎಚ್ಚರಿಕೆಯಿಂದ ನೋಡು ಅಂತ. ಏ ನೀವು ನಾವು ಇದನ್ನು ಬಹಳನೇ ಬಳಸ್ತೀವಿ. ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ಅವರನ್ನು, ಕಣ್ಣಲ್ಲಿ ಕಣ್ಣಿಟ್ಟು ಓದಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ಮಾಡಬೇಕು ಅಂದರೆ ಬಹಳ ಎಚ್ಚರಿಕೆಯಿಂದ ನಾವು ಮಾಡುವಂಥ ಕೆಲಸಗಳನ್ನು ಮಾಡಬೇಕು ಅಂತ. ಸೊ ಆರನೇ ನುಡಿಗಟ್ಟಿನ ಅರ್ಥ ಇದು. ಇನ್ನು ನೆಕ್ಸ್ಟು ಏಳನೇದು ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಅಂದರೆ ವ್ಯರ್ಥ ಪ್ರಯತ್ನ. ನಾವು ಎಷ್ಟೇ ಹೇಳಿದ್ರು ಗೋರ್ಕಲ್ ಮೇಲೆ ಮಳೆ ಹುಯ್ದಂಗೆ ಅಂತ ಹೇಳ್ತೀವಲ್ಲ, ಸೊ ಏನೇ ಪ್ರಯತ್ನ ಮಾಡಿದ್ರು ಅದೆಲ್ಲ ವ್ಯರ್ಥ ಆಗ್ತಾ ಇದೆ, ವ್ಯರ್ಥ ಪ್ರಯತ್ನ ಅಂತ ಅನ್ನುವಂತಹ ಒಂದು ಅರ್ಥ. ಎಂಟನೇದು ಜೇಬಿಗೆ ತೂತು ಬೀಳು ಅಂತ ಹೇಳಿದ್ರೆ ಹಣ ಖರ್ಚಾಗೋದು. ಓ ಇವತ್ತು ನನ್ನ ಜೇಬಿಗೆ ಕ ಕತ್ರಿ ಹಾಕ್ತಾ ಇದ್ದೀರಾ ನೀವು ಅಂತ ಹೇಳ್ತೀವಲ್ಲ ನಾವು. ಸೊ ಜೇಬಿಗೆ ತೂತು ಬೀಳು ಅಂತ ಹೇಳಿದ್ರೆ ಹಣ ಖರ್ಚಾಗು ಅಂತ ಹೇಳಿ ಅಷ್ಟೇ ಅರ್ಥ ಬರುತ್ತೆ. ನೆಕ್ಸ್ಟ್ ಒಂಬತ್ತನೇದು ತಾಳಕ್ಕೆ ಹೆಜ್ಜೆ ಹಾಕು ಅಂತಂದರೆ ಹೇಳಿದಂತೆ ಕೇಳೋ, ಏನು ಯಾವಾಗಲೂ ಅವ್ನು ತಾಳಕ್ಕೆ ತಕ್ಕಂಗೆ ಕುಣಿತಾ ಇದೀಯ ಅಂತ ಹೇಳ್ತೀವಲ್ಲ, ಸೊ ಅಂದರೆ ಅವ್ನು ತಾಳಕ್ಕೆ ತಕ್ಕ ಹಾಗೆ ಹೆಜ್ಜೆ ಹಾಕು ಅಂತಂದರೆ ಅವ್ನು ಹೇಳ್ದಂಗೆ ಕೇಳು ಅಂತ ಅರ್ಥ. ಇನ್ನು ಹತ್ತನೇದು ನೋಡಿ ಇಲ್ಲಿ ತಿಪ್ಪರಲಾಗ ಹಾಕು ಅಂತ ಇದೆ. ತಿಪ್ಪರಲಾಗ ಹಾಕು ಅಂದರೆ ಶಕ್ತಿ ಮೀರಿ ಯತ್ನಿಸು. ಅಯ್ಯೋ ನನಗೆ ತಿಪ್ಪರಲಾಗ ಹಾಕಿದ್ರು ನನಗೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ತೀವಲ್ಲ, ಸೊ ಅದು ನಮಗೆ ಶಕ್ತಿ ಮೀರಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಕೆಲಸ ಆಗಲಿಲ್ಲ ಅಂತ ಹೇಳಿ. ಸೊ ತಿಪ್ಪರಲಾಗ ಹಾಕು ಅಂದರೆ ಶಕ್ತಿ ಮೀರಿ ಪ್ರಯತ್ನ ಮಾಡು ಅಂತ. ಇನ್ನು ನೆಕ್ಸ್ಟ್ ಹನ್ನೊಂದನೇದು ಮಂಕು ಬೂದಿ ಎರಚು ಅಂತಂದರೆ ಮರಳು ಮಾಡೋದು. ಮಂಕು ಬೂದಿ ಎರಚ್ಬಿಟ್ಟು ಹೋಗ್ಬಿಟ್ಟ ನನಗೆ ಅಂತ ಹೇಳ್ತೀವಲ್ಲ, ಸೊ ನಮಗೆ ಮರಳು ಮಾಡು ಅಂತ ಅನ್ನುವಂತಹ ಒಂದು ನುಡಿಗಟ್ಟಿನ ಅರ್ಥ ಆಗಿರುತ್ತೆ ಇದು. ನೆಕ್ಸ್ಟು ಹನ್ನೆರಡನೇದು ಮಣ್ಣು ಮುಕ್ಕು ಅಂತಂದರೆ ನಾಶವಾಗು, ಸೋಲನ್ನ ಕಾಣು ಅಂತಕ್ಕಂತಹ ಒಂದು ಅರ್ಥ ಹನ್ನೆರಡನೇದಕ್ಕೆ. ನೆಕ್ಸ್ಟ್ ಹದಿಮೂರನೇದು ಶಂಖವಾದ್ಯ ಅಂತಂದ್ರೆ ಬಾಯಿ ಬಡ್ಕೊಳ್ಳೋದು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹದಿನಾಲ್ಕನೇದು ಸ್ವಂತ ಕಾಲ ಮೇಲೆ ನಿಲ್ಲು ಅಂತ ಹೇಳಿದ್ರೆ ಸ್ವಾವಲಂಬಿಯಾಗು.
ಎಷ್ಟೋ ಸಲ ನಾವು ಇದನ್ನ ಬಳಸೇ ಬಳಸಿರ್ತೀವಿ. ಫಸ್ಟ್ ನಾನು ನನ್ನ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅಂತ. ಸೊ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅಂತ ಹೇಳಿದ್ರೆ ಸ್ವಾವಲಂಬಿಯಾಗಿ ಜೀವನ ಮಾಡೋದು, ಇಂಡಿಪೆಂಡೆಂಟ್ ಆಗಿರೋದು, ಯಾರ ಮೇಲೇನೂ ಕೂಡ ಡಿಪೆಂಡ್ ಆಗದೆ ಇರೋ ಅಂಥದ್ದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಹದಿನೈದನೇದು ನೋಡಿ ಇಲ್ಲಿ, ಹಲ್ಲು ಹಿಡಿದು ಮಾತನಾಡು ಅಂತಂದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು. ನಾವು ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಬಾರ್ದು. ಸೊ ಏನೇ ಮಾತಾಡೋದಿದ್ರು ಕೂಡ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನುವಂತಹ ಒಂದು ಅರ್ಥವನ್ನ ಈ ನುಡಿಗಟ್ಟು ಕೊಡೋ ಅಂಥದ್ದು. ಇನ್ನು ಹದಿನಾರನೇದು, ಹಾಲು ತುಪ್ಪದಲ್ಲಿ ಕೈ ತೊಳೆ ಅಂತ ಹೇಳಿದ್ರೆ ಸಮೃದ್ಧ ಜೀವನ ಅಂತ ಹೇಳಿ ತುಂಬಾನೇ ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡ್ತಾ ಇರೋರಿಗೆ ನಾವು ಇದನ್ನ ಹಾಲು ತುಪ್ಪದಲ್ಲಿ ಕೈ ತೊಳಿತಾ ಇದ್ದಾರಪ್ಪ ಅವರು ಅಂತ ಹೇಳ್ತೀವಲ್ಲ ಅದು. ನೆಕ್ಸ್ಟ್ ಹದಿನೇಳನೇದು ನೋಡಿ, ಅಳೆದು ಸುರಿದು ಅಂತ ಹೇಳಿದ್ರೆ ಹಿಂದೆ ಮುಂದೆ ಯೋಚಿಸಿ ಅಂತ. ನಾವು ಮಾತಾಡುವಾಗ ಬಳಸ್ತೀವಿ, ನಾವು ಅಳೆದು ತೂಗಿ ಮಾತಾಡಬೇಕು ಅಂತ. ಅಳೆದು ತೂಗಿ ಮಾತಾಡಬೇಕು ಅಂತ ಹೇಳಿದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡಬೇಕು ಅಂತ ಅರ್ಥ ಬರುತ್ತೆ. ಹದಿನೆಂಟನೇದಕ್ಕೆ ಭೂಮಿಗೆ ತೂಕದ ಮನುಷ್ಯ, ಭೂಮಿ ತೂಕ ಮನುಷ್ಯ ಅಂತ ಹೇಳ್ತೀವಲ್ಲ, ಅಂದ್ರೆ ಬಹಳ ತಾಳ್ಮೆ ಇರುವಂತಹ ಮನುಷ್ಯ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹತ್ತೊಂಬತ್ತನೇದು ಸಿಗಿದು ತೋರಣ ಕಟ್ಟು ಅಂತಂದ್ರೆ ಉಗ್ರವಾಗಿ ಶಿಕ್ಷಿಸು ಅಂತ. ನಾವು ಯಾರ ಮೇಲಾದ್ರೂ ಕೋಪ ಕೋಪ ಇಟ್ಕೊಂಡಾಗ, ಸಿಟ್ಟು ಬಂದಾಗ ಹೇಳ್ತೀವಿ, ಸಿಗ್ದು ತೋರಣ ಕಟ್ಬಿಡ್ತೀನಿ ಅಂತ ಹೇಳ್ತೀವಲ್ಲ, ಅಂದ್ರೆ ಅಷ್ಟು ಉಗ್ರವಾಗಿ ಶಿಕ್ಷಿಸು ಅಂತ ಅನ್ನುವಂತಹ ಒಂದು ಅರ್ಥ ಬರೋ ಅಂಥದ್ದು. ಇನ್ನು ಇಪ್ಪತ್ತನೇದು ನಾಲಿಗೆ ಉದ್ದ ಮಾಡು ಅಂತಂದ್ರೆ ಅತಿಯಾಗಿ ಮಾತಾಡು, ಜಾಸ್ತಿ ನಾಲಿಗೆ ಉದ್ದ ಬಿಡಬೇಡ ಅಂತ ಹೇಳ್ತೀವಲ್ಲ, ಜಾಸ್ತಿ ಮಾತಾಡಬೇಡ, ಅತಿಯಾಗಿ ಮಾತಾಡ್ತಾ ಇದೆಯಾ, ಅತಿಯಾಗಿ ಮಾತಾಡಬೇಡ ಅನ್ನುವಂತಹ ಒಂದು ಅರ್ಥ ಕೊಡುತ್ತೆ. ನೆಕ್ಸ್ಟ್ ತುದಿಗಾಲ ಮೇಲೆ ನಿಲ್ಲು ಅಂತ ಹೇಳಿದ್ರೆ ಇಪ್ಪತ್ತೊಂದನೇದು ಅವಸರ ಪಡು ಅಂತ. ತುದಿಗಾಲ ಮೇಲೆ ನಿಂತ್ಕೊಳ್ಳೋದು ಅಂತ ಹೇಳಿದ್ರೆ ಎಲ್ಲೇ ಹೋಗ್ಬೇಕಾದ್ರೂ ತುದಿಗಾಲ ನಿಂತ್ಕೊಂಡ್ಬಿಡ್ತಾಳೆ ಅಂತ ಹೇಳ್ತೀವಲ್ಲ, ಅದು ಅವಸರ ಪಡು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇದು ನೋಡಿ ಇಲ್ಲಿ, ಪುಸ್ತಕದ ಬದನೆಕಾಯಿ ಅಂತ ಹೇಳಿದ್ರೆ ಅನುಭವಕ್ಕೆ ಸಿಗದೆ ಇರೋ ಅಂಥದ್ದು, ಬರೀ ಪುಸ್ತಕದಲ್ಲಿ ಏನಿದೆಯೋ ಅದನ್ನ ಮಾತ್ರ ಓದ್ಕೊಂಡಿರೋ ಅಂಥದ್ದು, ಲೋಕಜ್ಞಾನ ಇಲ್ಲದೆ ಇರೋ ಅಂಥದ್ದು, ಜೀವನದಲ್ಲಿ ಅನುಭವ ಇಲ್ಲದೆ ಇರೋ ಅಂಥದ್ದನ್ನ ಇಲ್ಲಿ ಪುಸ್ತಕದ ಬದನೆಕಾಯಿ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು ಧೂಳಿಪಟ ಮಾಡು ಅಂತಂದ್ರೆ ನಾಶ ಮಾಡು ಅಂತ. ಕೋಪ ಬಂದಾಗ ಹೇಳ್ತೀವಲ್ಲ, ಎಲ್ಲ ಧೂಳಿಪಟ ಮಾಡಿ ಬಿಸಾಕ್ಬಿಡ್ತೀನಿ ಅಂತ. ಸೊ ಅಂದ್ರೆ ನಾಶ ಮಾಡು ಅನ್ನುವಂಥ ಒಂದು ಅರ್ಥ ಬರುತ್ತೆ. ಇನ್ನು ಇಪ್ಪತ್ನಾಲ್ಕನೇದು ಬಣ್ಣ ಬಯಲಿಗೆ ಬರು ಅಂದ್ರೆ ರಹಸ್ಯ ಬಯಲಾಗು, ನಿನ್ ಬಣ್ಣ ಒಂದಲ್ಲ ಒಂದಿನ ಬಯಲಿಗೆ ಬಂದೇ ಬರುತ್ತೆ ಅಂತ ಹೇಳ್ತೀವಲ್ಲ, ಸೊ ಅಂದ್ರೆ ರಹಸ್ಯವನ್ನ ಬಯಲು ಮಾಡು ಸರ್, ರಹಸ್ಯ ಬಯಲಾಗು ಅಂತ ಹೇಳಿ ಅರ್ಥ ಬರುತ್ತೆ. ನೆಕ್ಸ್ಟ್ ಇಪ್ಪತ್ತೈದನೇದು ಹೊಟ್ಟೆಗೆ ಹಾಕಿಕೋ ಅಂತಂದ್ರೆ ಕ್ಷಮಿಸು ಅಂತ. ಅಂದ್ರೆ ನಾವೇನಾದ್ರೂ ತಪ್ಪು ಮಾಡಿದೀವಿ ಅಥವಾ ತಪ್ಪಾಗಿದೆ ನಮ್ಮಿಂದ ಅಂತ ಅಂದ್ಬಿಟ್ಟು ನಾವು ಬೇರೆಯವ್ರ ಹತ್ರ ಕೇಳಬೇಕಾದ್ರೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ನಿಮ್ಮ ಹೊಟ್ಟೆಗೆ ಹಾಕೋಬಿಡಿ ಅಂತ ಹೇಳ್ತೀವಲ್ಲ, ಅಂದ್ರೆ ಕ್ಷಮಿಸ್ಬಿಡಿ ಅನ್ನುವಂತಹ ಒಂದು ಅರ್ಥ ಈ ಒಂದು ಹೊಟ್ಟೆಗೆ ಹಾಕಿಕೋ ನುಡಿಗಟ್ಟು ಆಗಿರೋ ಅಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಪ್ಪತ್ತೈದು ನುಡಿಗಟ್ಟುಗಳನ್ನ ಕಲ್ತ್ಕೊಂಡ್ರಿ ಇವತ್ತಿನ ವಿಡಿಯೋದಲ್ಲಿ. ಸೊ I hope ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಅನ್ಕೊಳ್ತೀನಿ. ಖಂಡಿತವಾಗ್ಲೂ ನಿಮ್ಮ ಒಪಿನಿಯನ್ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಜನ ಕೇಳಿದ್ರಿ ಮೇಡಮ್ ಸಮಾನಾರ್ಥಕ ಪದಗಳು ಹಾಗೆ ನುಡಿಗಟ್ಟುಗಳನ್ನು ತೊಗೊಂಡು ಬನ್ನಿ ಅಂತ. ಸೊ ತೊಗೊಂಡು ಬಂದಿದ್ದೀನಿ. ಇನ್ನೂ ಹೆಚ್ಚಿನ ನುಡಿಗಟ್ಟುಗಳನ್ನು ಆದಷ್ಟು ಬೇಗ ನಾನು ತರುವಂಥ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.